ಹಾಯ್ ಸ್ನೇಹಿತರೆ, ಎಲ್ಲರಿಗೂ Nisha Kannada Channelಗೆ ಮತ್ತೊಮ್ಮೆ ಪ್ರೀತಿಯ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತಿ ಆಸೆ ಗತಿಗೇಡು ಗಾದೆ ವಿಸ್ತರಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಟಚ್ ಮಾಡಿ. ಅತಿ ಆಸೆ ಗತಿಗೇಡು ಈ ಲೇಖನಿಯಲ್ಲಿ ಅತಿ ಆಸೆ ಗತಿಗೇಡು ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ದೇವೆ. ಈ ಮಾಹಿತಿ ನಿಮಗೆ ತುಂಬ ಅನುಕೂಲವಾಗುತ್ತದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಇದೆ. ಗಾದೆಗಳನ್ನು ಹಿರಿಯರ ನುಡಿಗಟ್ಟು, ಹಿರಿಯರು ಹಿಂದೆ ಹೇಳಿರುವ ಮಾತುಗಳೇ ಗಾದೆ. ಅತಿ ಆಸೆ ಗತಿಗೇಡು ಎಂಬ ಗಾದೆ ಮಾತು ಎಲ್ಲರಿಗೂ ಅನ್ವಯಿಸುತ್ತದೆ. ಮನುಷ್ಯನಿಗೆ ಆಸೆ ಇರಬೇಕು. ಆಸೆ ಮನುಷ್ಯನ ಪ್ರವೃತ್ತಿ, ಅದು ಅತಿಯಾಗಬಾರದು. ಮನುಷ್ಯನಿಗೆ ಒಂದು ಪಡೆದ ನಂತರ ಮತ್ತೆ ಮತ್ತೆ ಹೆಚ್ಚು ಪಡೆಯುವ ಯೋಚನೆ ಅವನ ಜೀವನಕ್ಕೆ ಸಾಕಾಗಿದ್ದರೂ ಹೆಚ್ಚು ಗಳಿಸುವ ಹಂಬಲವಾಗಿದೆ. ಜನರು ಅತಿಯಾದ ಆಸೆಯಿಂದ ಅವರ ಜೀವನದ ಅಮೂಲ್ಯವಾದ ಕ್ಷಣಗಳನ್ನು ಮರೆಯುತ್ತಾರೆ. ಜನರು ಅವರಿಗೆ ಹಣ ಬರುತ್ತಿದ್ದರೂ ಲಂಚವನ್ನು ಪಡೆಯುವುದು, ಹಾಗೆ ಕೆಲವರು ಹಣದ ಆಸೆಗೆ ಕಾನೂನು ಬಾಹಿರ ಕೆಲಸ ಮಾಡುತ್ತಾರೆ. ಅವರ ಅತಿಯಾದ ಆಸೆಗಳು ಅವರ ಜೀವನವನ್ನು ಕತ್ತಲ ಕೋಣೆಯಲ್ಲಿ ಕಳೆಯುವಂತೆ ಆಗುತ್ತದೆ. ಮನುಷ್ಯನ ಆಸೆಗೆ ಮಿತಿಯಿಲ್ಲ. ಎಷ್ಟು ಪಡೆದರೂ ಇನ್ನೂ ಪಡೆಯುವ ಅತಿಯಾದ ಆಸೆ ಮನುಷ್ಯರಿಗೆ. ಅತಿಯಾಸೆ ದುಃಖಕ್ಕೆ ಮೂಲವಾಗುತ್ತದೆ. ಮನುಷ್ಯ ಅತಿಯಾಸೆಯಿಂದ ನೆಮ್ಮದಿ ಕಳೆದುಕೊಳ್ಳುತ್ತಾನೆ. ಅವನ ಪಾಲಿಗೆ ಅಮೃತವೂ ಕೂಡ ವಿಷವಾಗುತ್ತದೆ. ಆಸೆ ಇರಬೇಕು, ಅದೇ ಅತಿಯಾದರೆ ಬಹಳ ಕೆಟ್ಟದು. ಅತಿ ಆಸೆ ಗತಿಗೇಡು ಎಂಬುದು ನಿಜ. ಅತಿಯಾದ ಆಸೆ ದುಃಖವನ್ನು ಉಂಟು ಮಾಡುತ್ತದೆ. ಆಸೆಗೆ ಮಿತಿ ಇರಬೇಕು.